ಈಗ ಸಿದ್ದರಾಮಯ್ಯ ಅವರು ಹಾಂ ಹಾಂ
ಬೆಂಕಿ ಬೆಂಕಿ ಅಷ್ಟು ಮಾಡೋಕ್ಕೆ ಯಾರ ಕೈಲಿ ಸಾಧ್ಯ ಆಗಲ್ಲ ಮರೆ. ಅಯ್ಯೋ, ಕರೆಂಟ್ ಬಿಲ್ ಅಂದ್ರೆ ಹುಡುಗಾಟ ಐತೇನ್ರಿ? ಅಷ್ಟು ಮನೆಗೆ ಫ್ರೀ ಅಂತೇಳಿ ಅವ್ವ ಸಾಧ್ಯ ಆಗೋದಿಲ್ಲ, ಕೈ ಕಾಲು ನಡ್ತಾವೆ ಹಿಂಗೆ.
ಬರ್ತಿತ್ತು
ನಾನ್ನೂರ ಐವತ್ತು ನಾನ್ನೂರ ಅರವತ್ತು ಬರೋದು. ನಮ್ಮ ಜಮೀನು ಆಸ್ತಿ ಏನಿಲ್ಲ.
ಈಗ ಮತ್ತೆ ಏನಿಲ್ಲ. ನಿಮ್ಮ ಊರು ಯಾವುದು?
ಕೆತ್ಲಗುಡ್ಡೆ.
ಹೌದಾ? ನಿಮ್ಮ ಹೆಸರು?
ಹಾಂ, ಕೃಷ್ಣಪ್ಪ.
ಹೌದಾ?
ಫ್ರೀ ನಮಗೆ.
ಹೌದಾ?
ಮತ್ತು ನಮ್ಮ ಹೆಂಗಸ್ರಿಗೆ ಎರಡು ಸಾವಿರ ಫ್ರೀ, ನಮ್ಮ ಹೆಂಗಸ್ರಿಗೆ ಬಸ್ಗೆ ಹೋದ್ರೆ ಫ್ರೀ.
ಹಾಂ ಹಾಂ.
ಈ ಜೀವನದಲ್ಲಿ ಯಾವ ರಾಜಕೀಯ ಬಂದ್ರೆ ಆ ಥರ ಮಾಡಲ್ಲ. ನನ್ನ ಸರ್ವಿಸ್ನಲ್ಲಿ ಇದೇ ಫಸ್ಟ್ ಮಾರ ಹಿಂಗೆ ಮಾಡ್ತೀನಿ.
ನೀವು
ಗ್ರೇಟ್. ದಿಲ್ ಅಂದರೆ ಇಲ್ಲಿರ್ಬೇಕು, ಎಲ್ಲರ ಕೈಲಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಕೊಡಲಿ ಮೂವತ್ತಿ ಕರೆಂಟ್ ಬಿಲ್ ಫ್ರೀ ಅಂತ ಹೇಳಿ ನೋಡೋಣ, ಯಾರು ಕೊಡೋಕ್ಕೆ ಸಾಧ್ಯನೇ ಇಲ್ಲ.
ನೀವು ಏನು ಕೆಲಸ ಮಾಡ್ತಿದ್ದೀರಾ?
ನಾವು ಕೂಲಿ ಕೆಲಸ ಮಾಡಿ.
ಹೆಸರೇನು ಹೇಳಿದ್ರಲ್ಲ?
ಕೃಷ್ಣಪ್ಪ ಕೆದ್ಲಿ.
ಊರು ಕೆದಲುಗುಡ್ಡೆ. ಅಲ್ಲ, ನೀವು ಅಷ್ಟು ಪ್ರಾಮಾಣಿಕವಾಗಿ ಹೇಳ್ತಿದ್ರಲ್ಲ ಅದಕ್ಕೆ.
ಅಲ್ಲ, ಸತ್ಯ ನಾನು ಹೇಳ್ತೀನಿ, ಯಾರೂ ಮಾಡಿಲ್ಲ. ಅಂದರೆ ರಾಮಕೃಷ್ಣ ಹೆಗಡೆ ಮತ್ತು ಬಂಗಾರಪ್ಪ ಇವರು ಮೂ I greater.
ಈಗ ಸಿದ್ದರಾಮಯ್ಯ ಅವರು
ಏ ಆ ಏನು ಸರ್?
ಈಗ ಸಿದ್ದರಾಮಯ್ಯ ಅವರು ಹಾಂ ಹಾಂ.
ಬೆಂಕಿ ಬೆಂಕಿ ಅಷ್ಟು ಮಾಡೋಕ್ಕೆ ಯಾರ ಕೈಲಿ ಸಾಧ್ಯ ಆಗಲ್ಲ ಮರೆ. ಅಯ್ಯೋ, ಕರೆಂಟ್ ಬಿಲ್ ಅಂದ್ರೆ ಹುಡುಗಾಟ ಐತೇನ್ರಿ? ಅಷ್ಟು ಮನೆಗೆ ಫ್ರೀ ಅಂತೇಳಿ ಅವ್ವ ಸಾಧ್ಯ ಆಗೋದಿಲ್ಲ, ಕೈ ಕಾಲು ನಡ್ತಾವೆ ಹಿಂಗೆ. ಮತ್ತೆ ನಾನ್ನೂರ ಹತ್ತು ನಾನ್ನೂರ ಐವತ್ತು ಬರುತ್ತೆ ಕರೆಂಟ್ ಬಿಲ್.
ನಿಮ್ದು ಎಷ್ಟು ಬರ್ತಿತ್ತು ಮುಂಚೆ ತಿಂಗಳಿಗೆ? ಈಗ ಈಗ ಏನಿಲ್ಲ.
ಈಗ ಎಂಥದ್ದು ಇಲ್ಲ. ಇಲ್ಲ ಇಲ್ಲ, ದೇವರ ಇಲ್ಲ, ಅದೊಂದು ಪುಣ್ಯ ಮರ.
ಖುಷಿ ಆಯ್ತಾಗ,
ನಾವು ಕೂಲಿ ಕೆಲಸ ಮಾಡುವ, ಜಮೀನಿಲ್ಲ ಆಸ್ತಿ ಇಲ್ಲ, ಬಂದಿದ್ದು ಪುಣ್ಯ ನಮಗೆ.
ಒಳ್ಳೇದಾಗ್ತದೆ.
ಹಾಂ, ಅಯ್ಯಪ್ಪ, ಜನಗಳು ಹೆಂಗೆ ಮಾಡ್ತಾರೆ ಮರ್ರ, ಅಯ್ಯಪ್ಪ ಖುಷಿ ನಮಗೆ.